Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಸೊ ವೆಡ್ಡಿಂಗ್ ಸೀರೀಸ್ನ ಲಾಸ್ಟ್ ವಿಡಿಯೋ ಇದಾಗಿರುತ್ತೆ. ಸೊ ಎಸ್, ಇವತ್ತು ನಾನು ಮದುವೆ ಧಾರೆದು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಬರೋಕ್ಕಿಂತ ಮುಂಚೆನೇ ಎಲ್ಲ ಶಾಸ್ತ್ರಗಳು ಆಗೋಗಿತ್ತು. ಅಂದರೆ ನಮ್ಮ ಕಡೆ ಏನಂದರೆ ಧಾರೆಗೆ ಮುಂಚೆ ಒಂದು ಸಲ ಅರಿಶಿನ ಶಾಸ್ತ್ರ ಮಾಡ್ತಾರೆ, ಅದಾದಮೇಲೆ ಐರಣೆ ತರೋದು ಅಂತ ಅದು ಒಂದು ಮಾಡ್ತಾರೆ, ಮತ್ತು ಗಂಗೆ ಪೂಜೆ ಒಂದು ಮಾಡ್ತಾರೆ. ಸೊ ಇದೆಲ್ಲ ರೆಕಾರ್ಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ನಾನು ಎದ್ದಿದ್ದು ನೋಡಿ ಮತ್ತು ರಾತ್ರಿ ಎಲ್ಲ ಲೇಟಾಗಿ ಮಲಗಿದ್ದಿದ್ದರಿಂದ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸ್ಬಿಡ್ತು. ಆಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಬರೋದೇ ಲೇಟಾಗೋಯ್ತು. ಸೊ ನಾವು ಬರೋಷ್ಟರಲ್ಲಿ ಆಲ್ಮೋಸ್ಟು ಒಂಬತ್ತು ಗಂಟೆ ಮೇಲಾಗಿತ್ತು. ಹತ್ತು ಗಂಟೆ ಟೈಮ್, ಒಂಬತ್ತು ಮುಕ್ಕಾಲು ಅಂದ್ಕೋಬೋದು. ಸೊ ಹುಡ್ಗನ ಕರ್ಕೊಂಬರ್ತಾಯಿದ್ದಾರೆ. ಆಮೇಲೆ ಧಾರೆ ಚ ಅಂದರೆ ಮಂಟಪದಲ್ಲಿ ನಿಲ್ಲಿಸಿ ಹಿಂಗೆ ತೆರೆ ಎಳಿತಾರಲ್ಲ, ಆ ಥರ ಮಾಡ್ತಾಯಿದ್ದಾರೆ. ಸೊ ಇದೆಲ್ಲ ಶಾಸ್ತ್ರಗಳೇನು ಅಂತ ಕ್ಲಿಯರಾಗಿ ನನಗೂ ಗೊತ್ತಿಲ್ಲ, ಬಟ್ ರೆಕಾರ್ಡ್ ಮಾಡಿದ್ದೀನಿ ಅಷ್ಟೇ. ಸೊ ನಾನು, ನಮ್ಮ ಮನೆಯವರು, ನಮ್ಮ ಮಾವ, ಯಶು, ಮಕ್ಕಳು ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೋಡ್ತಾಯಿದ್ವಿ. ಮತ್ತು ನಮ್ಮ ಮನೆಯವರು ಅಲ್ಲೇ ಹೋಗಿ ವೀಡಿಯೋ ಮಾಡೋಗು ಅಂತ ಹೇಳಿದ್ರು. ಸೊ ನಾನು ಅಲ್ಲಿ ನೋಡಿದೆ, ಅಂದರೆ ಸ್ವಲ್ಪ ಯಾರ ಕೈಲಾದರೂ ಮಾಡಿಸ್ಕೊಳ್ಳೋಣ, ನನ್ನ ತಮ್ಮ ನನ್ನ ತಂಗಿ ಯಾರಾದರೂ ಇದ್ದರೆ ಮಾಡಿಸ್ಕೋಬೋದಾಗಿತ್ತು, ಬಟ್ ಅವರು ಯಾರೂ ಇನ್ನೂ ಬಂದಿರಲಿಲ್ಲ ರೆಡಿ ಆಗಿಬಿಟ್ಟು. ಆಮೇಲೆ ಹನಿ ಬೆಳಗ್ಗೆ ರೆಡಿ ಆಗಿಬಿಟ್ಟು ಬಂದು ಏ ಸುಬ್ಬುನ ಆಟ ಆಡಿಸ್ತಾ ಇದ್ಲು ನೋಡ್ಬೋದು. ಸೊ ಅವಳ ತಮ್ಮನೂ ಸೇಮ್ ಸುಬ್ಬು ಏಜೆ, ಸುಬ್ಬು ಅವಳ ತಮ್ಮಂಕಿನ್ನ ಒನ್ ಇಯರ್ ಒನ್ ಮಂತ್ ದೊಡ್ಡವನು. ಸೊ ನೋಡ್ಬೋದು ನಮ್ಮ ಮಾವ ಯಶು ಇಬ್ಬರು ಹೋಟೆಲಿಂದ ಡೈರೆಕ್ಟಾಗಿ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರನ್ನೂ ಜೊತೆಯಲ್ಲೇ ಕರ್ಕೊಂಡು ನಾವು ಮದುವೆ ಚೌಟ್ರಿಗೆ ಬಂದ್ವಿ. ಸೊ ಅಲ್ಲಿಂದ ಬಂದ ತಕ್ಷಣವೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಮಾಡಿ ಆಮೇಲೆ ನಾವು ಧಾರೆ ಮುಗಿಯೋಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಧಾರೆ ಬೇಗನೆ ಇತ್ತು, ಬೇಗನೆ ಆಗೋಯ್ತು. ಬ್ರೇಕ್ಫಾಸ್ಟ್ಗೂ ಮದುವೆ ಊಟಕ್ಕೂ ಸ್ವಲ್ಪ ಹೊತ್ತೇ ಗ್ಯಾಪ್ ಇದ್ದಿದ್ದು ಅಂತ ಹೇಳ್ಬೋದು. ಸೊ ಇಲ್ಲಿ ಸಮನ್ಮಾಲೆ ಕಟ್ಟೋದಕ್ಕೆ ಸಮನ್ಮಾಲೆ ಎಲ್ಲ ಹಿರಿಯರ ಕೈಲೂ ಇಡಿಸಿ ಕಟ್ಟಿಸ್ತಾ ಇದ್ದಾರೆ ನೋಡ್ಬೋದು. ಸೊ ಇದನ್ನು ನಮ್ಮ ಕಡೆ ಕತ್ತಿಗೆ ಹಾಕ್ತಾರೆ ಸಮನ್ಮಾಲೆ, ಅದು ಇಲ್ಲಿ ಕೈ ಕಟ್ಟಿಸಿದ್ರು. ನನಗೆ ಎಕ್ಸಾಕ್ಟಾಗಿ ಸಮನ್ಮಾಲೆ ಕಟ್ಟೋ ಶಾಸ್ತ್ರ ಇವತ್ತೇ ನೋಡಿದ್ದು. ಮತ್ತು ಅದು ನಮ್ಮ ಕಡೆ ಏನಂತಂದರೆ ನನ್ನ ಮದುವೆನಲ್ಲಿ ಸಮನ್ಮಾಲೆನ ಕತ್ತಿಗೆ ಹಾಕ್ಸಿದ್ರು. ಸೊ ಇಲ್ಲಿ ಬಂದು ಕೈಗೆ ಕಟ್ಸಿದ್ರು ಪೂಜೆ ಮಾಡಿಸಿ. ಸೊ ನೀವು ವಿಡಿಯೋ ಕ್ಲಿಯರಾಗಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ನಮ್ಮ ಅತ್ತೆ ಮಾವಂದರೆ ಇದ್ದಿದ್ದು, ಅಂದರೆ ಹುಡ್ಗಂಗೆ ಯಾರು ಅಪ್ಪ ಅಮ್ಮ ಇರ್ತಾರೋ, ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇರ್ತಾರೋ, ಸೊ ಅವರೆಲ್ಲ ನಿಂತ್ಕೊಂಡು ಶಾಸ್ತ್ರ ಮಾಡಿದ್ದು. ಸೊ ನಾನು ಆಗಲೇ ಹೇಳಿದ್ನಲ್ಲ, ಸಮನ್ಮಾಲೆನ ತೆಂಗಿನಕಾಯಿ ಮೇಲಿಟ್ಟು ಪೂಜೆ ಮಾಡಿಸಿ ಆಮೇಲೆ ಹುಡ್ಗಂಗೆ ಹುಡುಗಿ ಕಟ್ಟೋದು, ಹುಡುಗಿಗೆ ಹುಡುಗ ಕಟ್ಟೋದು, ಆ ಥರ ಮಾಡಿದ್ರು. ಮತ್ತು ಹುಡುಗಿ ಅವರೂ ಸೇಮ್ ನಮ್ಮ ಅಜ್ಜಿಯವ್ರ ಊರೇನೆ, ಅಂದರೆ ನಮ್ಮ ಮಾವ ಮನೆ ಇದೆಯಲ್ಲ ಅದು ಅಕ್ಕಪಕ್ಕನೇ ಅಂತ ಅನ್ಕೋತೀನಿ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಒಂದೇ ಊರೇ, ಅಂದರೆ ಸಂಬಂಧಿಕರೇನೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಕೈ ಕಟ್ಟಿಸ್ತಾ ಇದ್ದಾರೆ.
ಆ ಇದರಲ್ಲಿ ಮತ್ತು ಈ ಫೋಟೋದು ಲೈಟಿಂಗ್ ಏನಿದೆ ಅದು ಸ ಹೆವಿ ಸೆಕೆ, ಒಂಥರ ಬೆಂಕಿಲಿ ಬೇಯೋ ಥರ ಆಗ್ತಾಯಿತ್ತು ಅದ್ರ ಪಕ್ಕ ನಿಂತ್ಕೊಂಡು. ಮತ್ತು ನಾನು ಬೆಳಗ್ಗೆ ಹೆಂಗೆ ರೆಡಿ ಆಗಿದ್ದೆ ಅನ್ನೋದು ನೀವು ಆಲ್ರೆಡಿ ನೀವು ರೀಲ್ಸಲ್ಲಿ ನೋಡಿರ್ತೀರ. ಸೊ ನಾನು ಎಸ್ ಚೆಕ್ಸ್ ಪ್ಯಾಟ್ರನಲ್ಲಿ ಇರುವಂಥ bottle green colour Mysuru silk sari wear ಮಾಡಿದ್ದೆ. ಮತ್ತು ಹಳೆ ವ್ಲಾಗಲ್ಲಿ ತೋರಿಸಿದ್ದೆ ಯಶುಗೂ ಮತ್ತು ಸುಬ್ಬುಗೆ ಒಂದೇ ಥರ ಪಂಚೆ ಮತ್ತು ಶರ್ಟ್ ತೊಗೊಂಡಿದ್ದೀನಿ ನನ್ನ ಸ್ಯಾರಿ ಮ್ಯಾಚಿಂಗ್ ಅಂತ. ಬಟ್ ಯಶುಗೆ ಏನಾಗಿತ್ತು ಅಂದರೆ ಸ್ಫಟಿಕ ಮಾಲೆ ಹಾಕ್ಕೊಂಡು ಕತ್ತತ್ರ ಫುಲ್ಲು ಬರ್ನ್ ಆದಂಗೆ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ಕ್ಯಾಶುಯಲ್ ಆಗೇ ಇರಲಿ, ಕಾಟನ್ನೇ ವೇರ್ ಮಾಡ್ಸೋಣ, ಸಿಲ್ಕೆಲ್ಲ ವೇರ್ ಮಾಡಿಸಿ ಗಾಯ ತುಂಬ ಜಾಸ್ತಿ ಆಗೋದು ಬೇಡ ಅಂತೇಳಿ ಕಾಟನಲ್ಲೇ ವೇರ್ ಮಾಡಿಸಿದೆ. ಮತ್ತು ಸುಬ್ಬುಗೂ ಅಷ್ಟೇ, ನಾನು ಹಳೆ ವ್ಲಾಗ್ ನೋಡಿದರೆ ಟ್ರೆಂಡ್ಸ್ಗೆ ಹೋಗಿದ್ದಾಗ ಸುಬ್ಬುಗೆ ಮತ್ತು ಯಶುಗೆ ಇಬ್ರಿಗೂ ಕ್ಯಾಶುಯಲಲ್ಲೇ ತೊಗೊಬಿಟ್ಟು ಬಂದಿದ್ದೆ. ಸೊ ಅದನ್ನೇ ಮಕ್ಳಿಗೆ ಹಾಕಿದ್ದು. ಇವಾಗ ತಗೊಂಡಿರೋದು ಹಾಗೆ ಇದೆ, ನೋಡೋಣ ನೆಕ್ಸ್ಟು ಮದುವೆ ಇದೆ, ಇನ್ನು ನೆಕ್ಸ್ಟು ಇನ್ನೂ ಒಂದೆರಡು ಮದುವೆ ಇದೆ ನಮ್ಮ ಫ್ಯಾಮಿಲಿದು. ಸೊ ಮೇ ಬಿ ಅದು ಮಾಡೋವಾಗ ಖಂಡಿತ ಹಾಕ್ಕೊಳ್ಳೋಣ. ಸೊ ನೆಕ್ಸ್ಟ್ ನಮ್ಮ ಅಣ್ಣ ಬಂದು ಎಲ್ಲ ತಾಳಿ ಮುಟ್ಸ್ಕೊಂಬಮ್ಮ ಅಂತ ಕೊಟ್ಟರು. ಸೊ ಅದಕ್ಕೆ ಎಲ್ಲರ ಹತ್ರನೂ ತಾಳಿ ಮುಟ್ಸ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು ಕೆಳಗಡೆ ಹೋಗ್ತಾಯಿದ್ದೆ ಅಂದರೆ ಅಲ್ಲಿ ಕೆಳಗಡೆ ಕೂತಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ತಾಳಿ ಮುಟ್ಸ್ಕೊಬರೋಣ ಅಂತ. ದಾರೆಗೆ ಟೈಮಾಗಿ ಹೋಗ್ಬಿಡುತ್ತೆ, ಇಲ್ಲಿರೋರ ಹತ್ರನೇ ಮುಟ್ಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲರೂ ಮುಟ್ಟಿಸಿ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಎಲ್ಲರ ಹತ್ರನೂ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ನೋಡಿ ನಾನು ಈ ಥರ ರೆಡಿಯಾಗಿದ್ದೆ. ಆ್ಯಕ್ಚುಲಿ ಅದು ಸ್ಯಾರಿದು ಸ ಮ್ಯಾಚಿಂಗ್ ಬ್ಲೌಸ್ ಅಲ್ಲ, ಅಂದರೆ ಅದೇ ಸ್ಯಾರಿದಲ್ಲ, ಅದಕ್ಕೆ ಅಂತ ನಾನು ಸ್ಟಿಚ್ ಮಾಡಿಸಿಲ್ಲ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದೀನಿ. ಯಾಕಂದರೆ ನನಗೆ ಟೈಮ್ ಇರಲಿಲ್ಲ ಜಾಸ್ತಿ, ಮತ್ತು ನನಗೆ ಹ್ಯಾಂಡ್ ವರ್ಕ್ ಬ್ಲೌಸ್ ಎಲ್ಲ ಮಿನಿಮಮ್ ಒಂದು ಟೆನ್ ಡೇಸ್ ಟೈಮ್ ಬೇಕು. ಸೊ ಅದಕ್ಕೆ ನನಗೆ ಅರ್ಜೆಂಟಾಗಿ ಸ್ಟಿಚ್ ಮಾಡ್ಸೋಕ್ಕಾಗಲಿಲ್ಲ. ಆಮೇಲೆ ನಮ್ಮ ಅತ್ತಿಗೆನೂ ಕೂಡ ಒಂದು bottle green colour Mysuru silk sari wear ಮಾಡಿದ್ದಾರೆ, ನೋಡ್ಬೋದು. ನೆಕ್ಸ್ಟು ಅವ್ರದ್ದೊಂದು ವೀಡಿಯೋ ಬರುತ್ತೆ. ನಮ್ಮ ಅಮ್ಮಂಗೂ ಅಷ್ಟೇ ಮ್ಯಾಂಗೋ ಯೆಲ್ಲೋ ಕಲರ್ದೇ ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಂಡೋಗಿದ್ದೆ. ಬಟ್ ಅಮ್ಮ ಅದನ್ನು ಉಟ್ಕೊಳ್ಳಿಲ್ಲ, ಯಾಕಂದರೆ ಅದು ಬ್ಲೌಸ್ ಸ್ಟಿಚ್ ಆಗಿರಲಿಲ್ಲ, ಅಮ್ಮನ ಹತ್ರ ಮ್ಯಾಚಿಂಗ್ ಬ್ಲೌಸ್ ಕೂಡ ಇರಲಿಲ್ಲ. ಅದಕ್ಕೆ ಅದು ಹೆಂಗೋ ಮ್ಯಾಚ್ ಆಯಿತು. ಸೊ ಹೆಂಗೋ ಅವರು ವೇರ್ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್. ನಾನು ನನ್ನ ಸ್ಯಾರಿಗೆ ಕುಚ್ಚು ಕೂಡ ಹಾಕ್ಸಿರ್ಲಿಲ್ಲ, ಅಷ್ಟೊಂದು ಟೈಮ್ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಸಿಂಪಲ್ ಸ್ಯಾರೀಸ್ ಎಲ್ಲ ಸ್ಟಿಚ್ ಮಾಡಿಸ್ತಾರೆ, ಪ್ಯಾಚ್ ವರ್ಕ್ ಎಲ್ಲ ವಿತಿನ್ ಒನ್ ಡೇ ಸ್ಟಿಚ್ ಮಾಡ್ತಾರೆ ನಮ್ಮ ಶಾಪಲ್ಲಿ. ಬಟ್ ಈ ವರ್ಕ್ ಬ್ಲೌಸ್ ಎಲ್ಲ ನಾವು ಸ್ವಲ್ಪ ಲೇಟ್, ಅಂದರೆ ಹ್ಯಾಂಡ್ ವರ್ಕ್ ಅಂದ್ರೇ ಲೇಟ್ ಆಗುತ್ತೆ. ಮಿನಿಮಮ್ ಒಂದು ಬ್ಲೌಸ್ ಮಾಡೋಕ್ಕೆ ಟೂ ಡೇಸ್ ತಗೋತಾರೆ, ಅಂದರೆ ಹ್ಯಾಂಡ್ ವರ್ಕ್ ಮಾಡೋಕ್ಕೆ. ಮತ್ತು ಅದನ್ನು ತಗೊಬಂದು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೆಲ್ಲ ಮಾಡೋದೇ ಲೇಟಾಗಿ ಹೋಗುತ್ತೆ. ಸೊ ಅದಕ್ಕೆ ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಅಷ್ಟೇ ಚೆನ್ನಾಗೇ ಕಾಣ್ತಾಯಿತ್ತು, ಗೋಲ್ಡ್ ಥ್ರೆಡ್ ವರ್ಕ್ ಎಲ್ಲ ಇತ್ತಲ್ಲ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆಯೇ ತಾಳಿ ಶ ಕಟ್ಟೋ ಶಾಸ್ತ್ರಕ್ಕಿಂತ ಮುಂಚೆ ಕನ್ಯಾದಾನ ಮಾಡಿಕೊಡೋದು ಅಂತ ಹೇಳ್ತಾರಲ್ಲ, ಆ ಅಂದರೆ ಧಾರೆ ಉಯ್ಕೊಡೋದು ಅಂತ. ಸೊ ಅದನ್ನು ಮಾಡ್ತಾಯಿದ್ದಾರೆ. Not sure ನಮ್ಮ ನಮ್ಮ ಕಡೆಯೇ ಹಿಂಗೆ ಅಥವಾ ಎಲ್ಲ ಕಡೆಯೂ ಹಿಂಗೇನಾ ಅಂತ. ತಾಳಿ ಕಟ್ಟಿದ ಮೇಲೆ ಧಾರೆ ಎರೆಯೋದು ನಾನು ನೋಡಿದ್ದೆ, ಬಟ್ ಇದೇ ಮದುವೆಲಿ ಇಷ್ಟೊಂದು ಡೀಪಾಗಿ ನಾನು ಶಾಸ್ತ್ರಗಳನ್ನ ಅಬ್ಸರ್ವ್ ಮಾಡಿದ್ದು. ಸೊ ಈ ಒಂದು ಕ್ಲಿಪ್ಪಿಂಗ್ ಏನಿದೆ ಅಂದರೆ ಈ ಎಲ್ಲ ಕ್ಲಿಪ್ಪಿಂಗ್ಸು ನಾನು ಅಲ್ಲಿ ನಿಂತ್ಕೊಂಡು ಇದ್ದಾಗಿಂದ ಫುಲ್ ಕಂಪ್ಲೀಟ್ ತಾಳಿ ಕಟ್ಟೋವರೆಗೂ ಮಾಡಿದ್ದು ನನ್ನ ತಂಗಿ Bhoomika Chetan Reddy. Thank you Bhoomika, video ಮಾಡಿಕೊಟ್ಟಿದ್ದಕ್ಕೆ.
ಸೊ ನೆಕ್ಸ್ಟ್ ಎಲ್ಲರೂ ನಮ್ಮ ಮಾವಂದರು ಮತ್ತು ಹುಡುಗಿಯವರ ಅಜ್ಜಿ ತಾತ, ಹುಡ್ಗನ ಅಜ್ಜಿ ತಾತ ಎಲ್ಲರೂ ಧಾರೆ ಎರಿತಾ ಇದ್ದಾರೆ. ಆ್ಯಕ್ಚುಲಿ ಏನಾಯ್ತಂದರೆ ತಾಳಿ ಕಟ್ಟೋವರೆಗೂ ಮಾತ್ರ ನಾನು ಮಂಟಪದಲ್ಲಿದ್ದೆ. ಆ್ಯಂಡ್ ಅದಾದಮೇಲೆ ನಮ್ಮ ಮನೆಯವ್ರು ಸುಬ್ಬುನ ಎತ್ಕೊಂಡಿದ್ರಲ್ಲ, ಸುಬ್ಬು ಗಬ್ಬು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಅದನ್ನು ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಬೇರೆ ಬಟ್ಟೆ ಹಾಕೊ ಬರೋಷ್ಟರಲ್ಲಿ ಧಾರೆ ಎರೆಯೋ ಒಂದು ಕಾನ್ಸೆಪ್ಟೇ ಮುಗಿಸ್ಬಿಟ್ಟಿದ್ರು. ನಂಗೆ ಅವಾಗ ಬೇಜಾರಾಯಿತು, ಯಾಕಂದರೆ ನಾನು ಧಾರೆ ಎರೆಯೋದು ಒಂದು ಕ್ಲಿಪ್ಪಿಂಗ್ ತಗೋಬೇಕಾಗಿತ್ತು ಅಂತ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಸೊ ಅದಕ್ಕೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ನೆಕ್ಸ್ಟು ರಿಸೆಪ್ಷನ್ ನಿಲ್ಲಿಸ್ತಾರಲ್ಲ ಅವಾಗ ಫೋಟೋಸ್ ತೊಗೊಂಡ್ರೆ ಆಯಿತು ಅಂತ ಸುಮ್ಮನಾದೆ. ನಮ್ಮ ಕಡೆ ಏನಂದರೆ ಧಾರೆ ಆದಮೇಲೆ ಕೂಡ ಒಂದು ಸರಿ ರಿಸೆಪ್ಷನ್ ಮಾಡ್ತಾರೆ. ಯೂಶ್ವಲಿ ನೈಟ್ ರಿಸೆಪ್ಷನ್ ಇರಲಿಲ್ಲ, ಬಟ್ ಇವಾಗ ಇವಾಗ ಅಪ್ಗ್ರೇಡ್ ಆಗಿರೋದು ಅದು ನೈಟ್ ರಿಸೆಪ್ಷನ್ನು. ಬಟ್ ಧಾರೆ ಆದಮೇಲೆ ರಿಸೆಪ್ಷನ್ ಇರುತ್ತಲ್ಲ, ಅದೇ ಗ್ರ್ಯಾಂಡು ನಮ್ಮ ಕಡೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ಬೋದು ಮಾಂಗಲ್ಯ ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಮಾಂಗಲ್ಯ ಪೂಜೆ ಮಾಡಿಸಿ ಹುಡ್ಗ ಹುಡ್ಗಿ ಕೈಲಿ ಮಾಂಗಲ್ಯ ಕಚ್ಚಿದ್ರೆ ಮದುವೆ ಮುಗೀತು. ಸೊ ತುಂಬ ಜನ ಅಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ನನಗೆ ಚಿಕ್ಕಪ್ಪ, ಮಾವ, ದೊಡ್ಡಪ್ಪ, ಅತ್ತೆ ಮಕ್ಕಳು ಎಲ್ಲ ಇವರೇ ಇರೋದು ಆಲ್ಮೋಸ್ಟು. ನಾವು ಈ ಕಡೆ ನಿಂತಿದ್ವಿ, ಫೋಟೋಗ್ರಫಿ ಇತ್ತಲ್ಲ ಆ ಕಡೆ. ಚೆನ್ನಾಗಿತ್ತು ಒಂಥರ ಮದುವೆ ಚೌಟ್ರಿನಲ್ಲಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮಾಂಗಲ್ಯ ಪೂಜೆ ಹುಡ್ಗ ಹುಡ್ಗಿ ಕೈಲಿ ಮಾಡಿಸ್ತಾ ಇದ್ದಾರೆ. ನನ್ನ ಮದುವೆ ಕಂಪೇರ್ ಮಾಡಿಕೊಂಡ್ರೆ ಇದೆಲ್ಲ ಸೇಮ್ ಇತ್ತು. ಬಟ್ ಚಮ್ಮನ್ ಮಾಲೆದು ಮತ್ತು ಧಾರೆಗೆ ಮುಂಚೆ ಈ ಏನಂತಾರೆ ಹಾಲು ಎರಿತಾರಲ್ಲ, ಅದು ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತು ಅಷ್ಟೇ. ಸೊ ಇವಾಗ ಮಾಂಗಲ್ಯ ಧಾರಣೆ ಮಾಡ್ತಾಯಿದ್ದಾರೆ.
ಛ, ಇಲ್ಲೇ ಕರೆಕ್ಟ್ ಆಗೈತಿ. ಏ, ಕರೆಕ್ಟ್ ಆಗಿ ಮೂರ್ ಕಟ್ಟಿಸಿ. ಲಕ್ಷ್ಮಿ ಅಕ್ಕ.
ಈ ಕೈ ಡೌನ್ ಮಾಡು, ಈ ಕೈ ಡೌನ್ ಮಾಡು. ಮೇಡಮ್, ಕತ್ತು ಮೇಲೆ ಐತೆ.
ಕತ್ತು ಕತ್ತು.
ಬನ್ನಿ, ಹಿಂದೆ ಬನ್ನಿ. ಅಯ್ಯೋ, ಈ ಕೈ ಇನ್ನೊಂದ್ಸಲ ಮೇಲೆ ಇಟ್ಕೊ, ಮೇಲೆ ಇಟ್ಕೊ. ಇರು ಹಂಗೆ ಒಂದ್ ನಿಮಿಷ, ಲಾಸ್ಟಲ್ಲಿ ಇಟ್ಕೊ ಹಂಗೆ. ಎಂಟಾಗಲ್ಲ ಬಿಡಿ, ಗೊತ್ತು ಅವ್ರಿಗೆ. ಹಾ, ಹಿಡ್ಕೊ ಚಂದನ್, ಹಂಗೆ ಹಿಡ್ಕೊ. ಮೇಡಮ್, ಕತ್ತು ಮೇಲೆ ಐತೆ.
ಕತ್ ಮೇಲೆ ಎತ್ತು.
ಬೇಸ್ಕೊಳ್ಳಿ.
ಕಣ್ಣಲ್ಲಿ ಇದೈತೆ, ಅಕ್ಕಿ ಕಾಳು ವರ್ಷಪ್ಪ.
ಸೊ ಎಸ್, ಫೈನಲಿ ಮದುವೆ ಆಗಿದೆ <laughs> ನೋಡ್ಬೋದು. ಸೊ ಈ ಒಂದು ಕ್ಲಿಪ್ಪಿಂಗ್ ನೋಡುವಾಗ ನನಗೇನು ನೆನಪು ಬರುತ್ತೆ ಅಂದರೆ, ನನ್ನ ಮದುವೆನಲ್ಲಿ ಈ ಜಡೆನ ಯಾರೂ ಎತ್ತಿಟ್ಕೊಂಡಿರಲಿಲ್ಲ, ಮತ್ತು ಹಾರನೂ ಅಷ್ಟೇ ಯಾರೂ ಎತ್ತಿಟ್ಕೊಂಡಿರಲಿಲ್ಲ. ನಮ್ಮ ಮನೆಯವರು ಈ ಜಡೆಗೂ ಸೇರಿಸ್ಬಿಟ್ಟು ತಾಳಿ ಕಟ್ಬಿಟ್ಟಿದ್ರು. <laughs> ಅದು ಫುಲ್ ಒಂಥರ ಕತ್ತಿಗೆ ಇದಾಗೋ ಥರ ಆಗೋಗ್ಬಿಟ್ಟಿತ್ತು. ಆಮೇಲೆ ಈಸಿಯಾಗಿ ಬಿಡಿಸ್ಕೊಂಡೆ. ಸೊ ನೋಡ್ಬೋದು, ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಕ್ಕಳು ಎಲ್ಲ ಧಾರೆ ಎರಿತಾ ಇದ್ದಾರೆ. ಸೊ ನಾನು ಈ ಕ್ಲಿಪ್ಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಅಂದರೆ ಆ ಥರ ಮಾಡಬೇಕು ಅಂತ, ಬಟ್ ಅದಾಗಲಿಲ್ಲ. ಸೊ ಫೈನಲಿ ಕಸಿನ್ಸ್ ಜೊತೆ ಮಾತಾಡ್ಕೊಂಡು ಬಂದ್ವಿ.
So friends, welcome back. So ಇವತ್ತು ಧಾರೆ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ ವಾಪಸ್ಸು. ಟೈಮ್ ಆಗಿದೆ ಒಂಬತ್ತುವರೆ. ನಾವು ಬಂದಾಗ ಒಂದು ಸಿಕ್ಸ್ ಥರ್ಟಿ ಸೆವೆನ್ ಇತ್ತು ಅನ್ಸು ಅನಿಸುತ್ತೆ. ಸೊ ಇವಾಗ ಬಂದ್ಬಿಟ್ವಿ ನಾವು. ನಾಳೆ ಬೀಗ್ರೂಟ ಇತ್ತು, ಬಟ್ ಈ ಸೆಕೆಯಲ್ಲಿ ಮಕ್ಕಳನ್ನ ಕರ್ಕೊಂಡು ಲಿಟ್ರಲಿ ಆಗಲ್ಲ ಅಂತ ಅನಿಸ್ಬಿಡ್ತು. ಅಷ್ಟೊಂದು ಸುಸ್ತಾಗೋಯ್ತು ನನಗಂತೂ. ಸೊ ನೆನ್ನೆ ನಾವು ಇಲ್ಲಿಂದ ಹೋಗಿದ್ದೇನೆ ಲೇಟು, ಮತ್ತು ರೆಡಿಯಾಗಿ ಅಲ್ಲೋಗಿ ಮಕ್ಕಳು ನೋಡಿಕೊಂಡು, ಮತ್ತು ನಮ್ಮ ಯಶುನು ನಮ್ಮ ಮಾವನು ನಾವು ರೂಮ್ ಮಾಡಿಬಿಡ್ತೀವಿ ಯಾವಾಗಾದರೂ ಅಷ್ಟೇ. ಅಂದರೆ ಮದುವೆ ಫಂಕ್ಷನ್ಗಳಿದ್ರೆ ಅವ್ರು ಆರಾಮಾಗಿ ಇರಲಿ ಅಂತೇಳಿ ನಮ್ಮ ಮಾವನು ನಮ್ಮ ಯಶುಗೆ ಸಪ್ರೇಟ್ ರೂಮ್ ಮಾಡಿಸ್ಬಿಡ್ತೀವಿ. ಸೊ ಅವ್ರು ಅಲ್ಲಿ ಹೋಗಿದ್ರು. ಇನ್ನು ನಮ್ಮ ಮನೆಯವ್ರು ನಮ್ಮಮ್ಮ ಮನೆಗೆ ಹೋಗಿ ಮಲಗಿದ್ರು. ನಾನು ಶಾಸ್ತ್ರದ ವೀಡಿಯೋ ಮಾಡಬೇಕು ಅಂತ ಎರಡು ಗಂಟೆವರೆಗೂ ಚೌಟ್ರಿಲೇ ಇದ್ದೆ. ಸೊ ಅಲ್ಲಿ ವೀಡಿಯೋ ಮಾಡ್ಕೊಂಡು ಮತ್ತೆ ಅಲ್ಲಿಂದ ಬಂದು ಮಲ್ಕೊಂಡೆ. ಬೆಳಗ್ಗೆ ಮತ್ತೆ ಸಿಕ್ಸ್ ಓ ಕ್ಲಾಕ್ಗೆ ನಮ್ಮ ಸುಬ್ಬು ಎದ್ಬಿಟ್ಟ. ಸೊ ಮತ್ತೆ ಬೆಳಗ್ಗೆ ರೆಡಿಯಾಗಿ ಹೋಗಿ ಅಲ್ಲಿಂದ ಬಂದು, ಇವತ್ತು ಸೆಕೆ ಬೇರೆ ತುಂಬ, ಆ ಕಡೆ ಅಂತೂ ವಿಪರೀತ ಸೆಕೆ ನಮ್ಮ ಅಮ್ಮವ್ರ ಕಡೆ. ಮತ್ತು ಮಕ್ಕಳನ್ನ ಕ್ಯಾರಿ ಮಾಡಿಕೊಂಡು ಊಟ ಮಾಡಿಸೋದು, ಎತ್ಕೊಳ್ಳೋದು, ಸೀರೆ ಮೇಂಟೈನ್ ಮಾಡೋದು, ಇದೆಲ್ಲ ತುಂಬ ಕಷ್ಟ ಆಗೋಯ್ತು. ಸೊ ಅದಕ್ಕೆ ನಾನು ಇನ್ನೂ ಒಂದು ಮೂರು ನಾಲ್ಕು ದಿನ ಇರಬೇಕಂತ ಹೋಗಿದ್ದೆ. ಬಟ್ ಇಲ್ಲೊಂದು ಅರ್ಜೆಂಟ್ ಕೆಲಸ ಇತ್ತು. ಸೊ ಅದಕ್ಕೆ ಅದು ನಾಳೆ ಮುಗಿಸಿ ನಾನು ಟೂ ಡೇಸ್ ಬಿಟ್ಕೊಂಡು ಮತ್ತೆ ಊರಿಗೆ ಹೋಗ್ತೀನಿ. ಮತ್ತೆ ಊರಿಗೆ ಹೋಗಿ ಒನ್ ವೀಕ್ ಅಲ್ಲೇ ಇರ್ತೀನಿ. ಅಲ್ಲೇ ಇದ್ದು ನಂದು ಒಂದಷ್ಟು ಕೆಲಸಗಳಿದೆ ಊರಲ್ಲಿ, ಅದನ್ನೆಲ್ಲ ಮುಗಿಸ್ಕೋಬೇಕು. ಮತ್ತು ನಾನು ಒಂದು ಪ್ರಾಪರ್ಟಿ ರಿಜಿಸ್ಟರ್ಗೆ ಅಂತ ಹೋಗಿದ್ದೆ, ಬಟ್ ಇವಾಗ ಆಗಲ್ಲ. ಅಂದರೆ ಎಲ್ಲರೂ ಬ್ಯುಸಿ ಇರ್ತಾರೆ, ಮದುವೆ ಟೈಮ್ ಅಲ್ವಾ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಅಂದರೆ ಒಂದು ಟೂ ತ್ರೀ ಡೇಸ್ ಹೋಗಲಿ, ಆಮೇಲೆ ಹೋಗೋಣ ಅಂತ ಹೇಳಿ ಮತ್ತೆ ನಾನು ಮನೆಗೆ ಬಂದುಬಿಟ್ಟೆ. ಮತ್ತು ನಾನು ತ್ರೀ ಫೋರ್ ಡೇಸ್ ಬಿಟ್ಕೊಂಡು ನಾನು ಮತ್ತೆ ಹೋಗ್ತೀನಿ ಊರಿಗೆ. ಮತ್ತು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಫ್ರೆಂಡ್ಸ್. ಇಷ್ಟೇ ಈ ವ್ಲಾಗು. ಮದುವೆ ಅಂತೂ ಚೆನ್ನಾಗಾಯಿತು. ಒಂದು ಮೇನ್ ಥಿಂಗ್ ಏನಂದರೆ, ಮೇನ್ ಮೇನ್ಗೆ ನನಗೆ ಅಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಸುಬ್ಬು ಅಳೋದು, ಸುಬ್ಬು ಗಬ್ಬು ಮಾಡ್ಕೊಳ್ಳೋದು, ಅವ್ನು ಕರ್ಕೊಂಡು ಹೋಗೋದು, ಅವ್ನಿಗೆ ಊಟ ಮಾಡಿಸೋದು, ಮಲಗಿಸೋದು, ಫೀಡ್ ಮಾಡೋದು, ಇದೇ ಆಗ್ತಾಯಿತ್ತು ಬರೀ. ಅಲ್ಲಿ ಧಾರೆ ಹಾಕೋ ಉಯ್ಯೋ ಟೈಮ್ ಕರೆಕ್ಟಾಗಿ ಇರ್ತಾ ಇರಲಿಲ್ಲ, ಮತ್ತು ಫೋಟೋಸ್ ತೆಗೆಸ್ಕೊಳ್ಳೋ ಟೈಮ್ ಕರೆಕ್ಟಾಗಿ ಇರ್ತಾ ಇರಲಿಲ್ಲ. ಯಾವುದೂ ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ because of ನಮ್ಮ ಸುಬ್ಬು. ಸೊ ಇನ್ನೂ ಚಿಕ್ಕವನಿರೋದ್ರಿಂದ ಅವ್ನಿಗೆ ಸ್ವಲ್ಪ ಜಾಸ್ತಿ ಟೈಮ್ ಕೊಡಬೇಕು, ಜೊತೆಗೆ ಪಾಪು ಅಲ್ವಾ, ಎತ್ಕೊಂಡು ಓಡಾಡಲೇಬೇಕು. ಸೊ ಅದಕ್ಕೆ ಏನೇನು ವ್ಲಾಗ್ ಮಾಡಿದ್ದೀನಿ, ಏನೇನು ವಿಡಿಯೋ ಮಾಡಿದ್ದೀನಿ ಅದನ್ನು ಈಗ ಆಲ್ರೆಡಿ ಶೇರ್ ಮಾಡಿರ್ತೀನಿ, ನೀವು ನೋಡಿರ್ತೀರ. ಸೊ ಅಷ್ಟೇ ಫ್ರೆಂಡ್ಸ್. ಮತ್ತು ನಾನು ಅಲ್ಲಿ ನನಗೆ ತಾಳಿ ಚೈನ್ ಸುತ್ತಿಸ್ಕೊಳ್ಳೋಕೆ ಆಗಿರಲಿಲ್ಲ. ಸೊ ನಂಗೆ ಸಮಾಧಾನವೇ ಇರಲಿಲ್ಲ, ತಗೊಂಡು ಸುತ್ತಿಸ್ಕೊಳ್ಳಿಲ್ವಲ್ಲ ಸುತ್ತಿಸ್ಕೊಳ್ಳಿಲ್ವಲ್ಲ ಅಂತ ಅನಿಸೋದು. ಸೊ ಅದಕ್ಕೆ ಫೈನಲಿ ನಾನು ಊರಿಂದ ಬಂದ ತಕ್ಷಣ ನಮ್ಮ ಮನೆಯವ್ರು ಕರ್ಕೊಂಡೋಗ್ಬಿಟ್ಟು ಸುತ್ತಿಸ್ಕೊಂಡ್ಬಂದ್ಬಿಟ್ಟೆ. ಅಲ್ಲೆಲ್ಲ ಕೇಳ್ತಾಯಿದ್ರು, ಇದು ಮಾಡಿಸಿದ್ದ ಮಾಡಿಸಿದ್ದ ಅಂತ. ಎಸ್, ಟೂ ಗ್ರಾಮ್ಸ್ ಇದೆ ಇದು, ಚೆನ್ನಾಗಿ ಕಾಣುತ್ತೆ. ಸೊ ತುಂಬ ಜನ ಇಷ್ಟಪಟ್ಟರು ನನ್ನ ಚೈನ್ ಡಿಸೈನ್ನ ಮದುವೆ ಮನೆಯಲ್ಲಿ. ಈಗ ಅಂಗಡಿಗೆ ಹೋಗಿದ್ನಲ್ಲ ಅಲ್ಲಿ ಎಲ್ಲ ತುಂಬ ಜನ ಇಷ್ಟಪಟ್ಟರು. ಹೇಗಿದೆ ಕಮೆಂಟಲ್ಲಿ ಹೇಳಿ. ಸೊ ಇಷ್ಟೇ ಫ್ರೆಂಡ್ಸ್ ಈ ವ್ಲಾಗ್. ರೀ ನಿಮಗೆ ಏನು ಅನಿಸ್ತು?
ಹ್ಞೂ ಏನು ಏನು
ಬನ್ನಿ ನಮ್ಮ ಯಜಮಾನ್ರು ಕೇಳೋಣ.
ಏ ಈಗ ನಾನು ನಂದೇನೆ ಏನು ಕೇಳ್ತಾ ಇದೀಯ ಇವಾಗ? ಮುಚ್ಚು.
ಹ್ಞೂ ಹೆಂಗಿತ್ತು ಮದುವೆ?
ಹ್ಞೂ ಹೇಳು. ಮದುವೆ ಚೆನ್ನಾಗಿತ್ತು, ಬಟ್ ಸೆಕೆ ಜಾಸ್ತಿ.
ಹ್ಞೂ ಸೆಕೆ ಜಾಸ್ತಿ, ನನ್ನ ಮಕ್ಕಳು ಗೋಲ್ಡ್ ಜಾಸ್ತಿ, ನಮ್ಮ ಮನೆಯವ್ರ ಗೋಲ್ಡ್ ಜಾಸ್ತಿ.
ಹ್ಞೂ ನಂದೇನಿಲ್ಲ, ಎಲ್ಲ ನಿಂದೆ.
ನನ್ನ ವೀಡಿಯೋ ಮಾಡೋಕ್ಕೆ ಕಳಿಸಿದ್ರು ಫ್ರೆಂಡ್ಸ್ ಅವರೇನೆ, ಹೋಗಿ ವೀಡಿಯೋ ಮಾಡ್ಕೊ ಹೋಗು ಅಂತ, ನಾನು ನೋಡ್ಕೋತೀನಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಕೋಪ ಮಾಡ್ಕೊಬಿಟ್ರು.
ನೋಡ್ಕೊ, ಒಂದು ಹಾಫ್ ಆನ್ ಅವರ್ ನೋಡ್ಕೊತೀನಿ ಅಂತ ಅಂದೆ. ಅವನು ಇರ್ತಾ ಇಲ್ಲ ಅಲ್ಲಿ, ಕುಣ್ಸ್ಕೊಂಡ್ರೆ ಇರ್ತಾ ಇಲ್ಲ ಅವನು.
ಹಾಫ್ ಆನ್ ಅವರ್ ಅಂದರೆ ಕಂಟಿನ್ಯೂಸ್ ಆಗಿ ತಾಳಿ ಕಟ್ಟೋದೆಲ್ಲ ವೀಡಿಯೋ ಮಾಡಬೇಕಲ್ವ ಫ್ರೆಂಡ್ಸ್.
ಹ್ಞೂ
ಸೊ ನಾನು ಮಾಡ್ತಾಯಿದ್ದೆ, ಇವರು ಬಂದ್ಬಿಟ್ಟು ಕೋಪ ಮಾಡ್ಕೊಬಿಟ್ಟಿದ್ರು. ಆಮೇಲೆ ಸಮಾಧಾನ ಮಾಡಿ ತಲೆ ತಲೆಗೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಸಮಾಧಾನ ಮಾಡಿ ಕೂಲ್ ಮಾಡಿ ಕರ್ಕೊಬಂದು.
ಏನು ಯಾರಿಗೆ? ಯಾರು ನೀನು? ಭಾರಿ ಕೂಲ್ ಆದ್ರೆ ನೀನು.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್, ವೀಡಿಯೋಸು, ಫೋಟೋಸು ಎಲ್ಲ ಶೇರ್ ಮಾಡಿರ್ತೀನಿ ನೋಡಿ. ಆ ಹುಡುಗಿ ಮನೆ ಸೇರಿಸೋದು ಅಂದರೆ ಮನೆ ತುಂಬಿಸ್ಕೊಳ್ಳೋದು ಅದೆಲ್ಲ ವೀಡಿಯೋ ಮಾಡ್ಬೇಕು ಅಂದ್ಕೊಂಡೆ. ಬಟ್ ನಾವೇನು ಮಾಡಿದ್ವಿ, ಚೌಟ್ರಿಂದ ಬಂದ ತಕ್ಷಣ ಆಲ್ ಇನ್ ಆಲ್ ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ವಿ ಮನೇಲಿ.
ಹ್ಞೂ ಹ್ಞೂ ಎಲ್ಲ ಹೋಗಿ ಮಲ್ಕೊಳ್ಳೋದೆ.
ಎಲ್ಲ ಒಬ್ಬರು ಇಲ್ದಿರ ಎಲ್ಲ ನಮ್ಮ ಅಮ್ಮ ಮನೇಲೇ ನಿದ್ದೆ ಮಾಡಿಬಿಟ್ಟಿದ್ದೀವಿ. ನಮ್ಮ ಮಾವ, ಯಶು, ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನಮ್ಮ ಅತ್ತಿಗೆ, ಮಕ್ಕಳು ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ದೀವಿ. ನಾವು ಎದ್ದು ನೋಡಿದಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಬಂದು
ಇವಳಿಗೆ ನಾನು ನಿದ್ದೆ ಮಾಡಿರಲಿಲ್ಲ, ಇವಳು ಕಾಯ್ಕೊಂಡು ನಾನಿದ್ದೆ, ನಿದ್ದೆ ಬಂದಿಲ್ಲ.
ಅವಳು ನಮ್ಮ ಯಜಮಾನ್ರು ನಾನು ಚೌಟ್ರಿಂದ ಬರೋವರೆಗೂ ಎದ್ದೇ ಇದ್ರು. ಹ್ಞೂ ಅದಕ್ಕೆ ಫ್ರೆಂಡ್ಸ್ ಇನ್ನು ಇಲ್ಲಿ ಬಂದು ಇಲ್ಲೂ ನಿದ್ದೆ ಮಾಡಲ್ಲ ಅಂತ ಬಂದ್ಬಿಟ್ಟೆ.
ಒಬ್ಬನೇ.
ಸೊ ಇಷ್ಟೇ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.